ಸಂವಿಧಾನದ ಉಳಿವು ಹಾಗೂ ಸರ್ವ ಜನಾಂಗದ ಶಾಂತಿಯ ತೋಟದ ರಕ್ಷಣೆಗಾಗಿ ದೇಶ ಉಳಿಸಿ ಸಂಕಲ್ಪ ಯಾತ್ರೆಯನ್ನ ಸಮಾನ ಮನಸ್ಕ ಸಂಘಟನೆಗಳಿಂದ ಹಮ್ಮಿಕೊಳ್ಳಲಾಗಿದೆ ಅಂತ ಆಮ್ ಆದ್ಮಿ ಪಕ್ಷದ ರಾಜ್ಯ ಉಪಾಧ್ಯಕ್ಷ ಡಾಕ್ಟರ್ ರಮೇಶ್ ಬೆಲ್ಲಂಕೊಂಡ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ದೇಶ ಆತಂಕದ ಪರಿಸ್ಥಿತಿಯಲ್ಲಿದೆ, ಪ್ರಜಾಪ್ರಭುತ್ವ ನಾಶವಾಗ್ತಾ ಇದೆ, ಸಂವಿಧಾನದ ಮೌಲ್ಯಗಳು ಕುಸಿಯುತ್ತಿವೆ ಅಂತ ಆತಂಕ ವ್ಯಕ್ತಪಡಿಸಿದರು. ಈ ಚುನಾವಣೆ ಪಕ್ಷಗಳ ನಡುವಿನ ಚುನಾವಣೆಯಲ್ಲ, ಬದಲಿಗೆ ದೇಶ ಉಳಿಸೋದು ಮತ್ತು ಕಳೆದುಕೊಳ್ಳೋದು, ಸಂವಿಧಾನವನ್ನ ಉಳಿಸಿಕೊಳ್ಳೋದು ಇಲ್ಲವೇ ಕಳೆದುಕೊಳ್ಳೋದ್ರ ಚುನಾವಣೆಯಾಗಿದೆ. ಬಿಜೆಪಿ ಸುಳ್ಳು ಪ್ರಚಾರ ಮಾಡ್ತಾ ಇದೆ, ಜಾತಿ ಜಾತಿಗಳ ನಡುವೆ ವಿಷ ಬೀಜ ಬಿತ್ತುತ್ತಿದೆ, ಬೆಲೆಗಳು ಏರಿಕೆಯಾಗಿ ಜನರ ಪರಿಸ್ಥಿತಿ ಹಾಳಾಗ್ತಾ ಇದ್ರು ಇದರ ನೆನಪು ಆಗ್ತಾ ಇಲ್ಲ ಅಂತ ಕಿಡಿಕಾರಿದ್ರು. ಆದ್ದರಿಂದ ದೇಶ ಉಳಿಸಿ ಸಂಕಲ್ಪ ಯಾತ್ರೆ ಹಮ್ಮಿಕೊಂಡಿದ್ದು, ಈ ಚುನಾವಣೆಯಲ್ಲಿ ಜನತೆ ಬಿಜೆಪಿಯನ್ನ ತಿರಸ್ಕರಿಸಿ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನವನ್ನ ಉಳಿಸಬೇಕು ಅಂತ ಮನವಿ ಮಾಡಿದ್ರು.
ಪ್ರಜಾಪ್ರಭುತ್ವದ ಕಗ್ಗೊಲೆ ನಡೀತಾ ಇದೆ, ಅರ್ಧ ನಾಶ ಮಾಡಿದ್ದಾರೆ ಈಗ ನಮ್ಮ ಆಡಳಿತಾರೂಢ ಪಾರ್ಟಿಯವರು, ಕೇಂದ್ರ ಸರ್ಕಾರದಲ್ಲಿ ಬಿ ಜೆ ಪಿ ಪಾರ್ಟಿಯವರು. ನಮ್ಮ ಸಂವಿಧಾನನ, ಸಂವಿಧಾನಿಕ ಮೌಲ್ಯಗಳನ್ನು ಅರ್ಧ ನಾಶ ಮಾಡಿದ್ದಾರೆ, ಪೂರ್ತಿ ನಾಶ ಮಾಡೋಕ್ಕೆ ಹೊರಟಿದ್ದಾರೆ, ನಮ್ಮ ದೇಶನ ಹಾಳು ಮಾಡ್ತಾ ಇದ್ದಾರೆ. ಈ ಪರಿಸ್ಥಿತಿಯಲ್ಲಿ ಇದನ್ನು ಜನ ಅರ್ಥ ಮಾಡ್ಕೋಬೇಕು, ಏನು ನಡೀತಾ ಇದೆ ಅಂತ ಹೇಳಿ. ನಮ್ಮ ದೇ ಈಗ ಈಗ ಬರೋ ಚುನಾವಣೆ ಬಂದು ಇದು ಯಾವುದೇ ಎರಡು ಪಾರ್ಟಿಗಳ ಮಧ್ಯೆ ಅಲ್ಲ, ಇದು ದೇಶ ಉಳಿಸೋದು ಅಥವಾ ದೇಶನ ಕಳ್ಕೊಳ್ಳೋದ್ರ ಬಗ್ಗೆ ಆಗ್ತಾ ಇದೆ. ನಮ್ಮ ಪ್ರಜಾಪ್ರಭುತ್ವನ ಉಳಿಸೋದು ಅಥವಾ ಕಳ್ಕೊಳ್ಳೋದ್ರ ಬಗ್ಗೆ ಆಗ್ತಾ ಇದೆ. ನಮ್ಮ ಸಂವಿಧಾನನ, ಸಂವಿಧಾನಿಕ ಮೌಲ್ಯಗಳನ್ನು ಉಳಿಸ್ಕೊ ಉಳಿಸ್ಕೊಳ್ಳೋದು ಅಥವಾ ಕಳ್ಕೊಳ್ಳೋ ಅಂಥ ಪರಿಸ್ಥಿತಿ ಬಂದಿದೆ. ಇದಕ್ಕೆ ನಾವು ಎಚ್ಚೆತ್ಕೊಳ್ಬೇಕು. ನಮ್ಮ ದೇಶದಲ್ಲಿ ಈಗ ಈಗ ಹಿಂದಿನ ಹತ್ತು ವರ್ಷಗಳಿಂದ ಭಾರಿ ಸಮಸ್ಯೆ ಆಗಿದೆ. ನಮ್ಮ ಬಿ ಜೆ ಪಿ ಪಾರ್ಟಿ ನಡ್ಕೋತಾ ಇರೋ ರೀತಿ ಎಲ್ಲೆಲ್ಲೂ ಸುಳ್ಳು, ಎಲ್ಲೆಲ್ಲೂ ದ್ವೇಷ, ಎಲ್ಲೆಲ್ಲೂ ಲೂಟಿ, ಸುಳ್ಳು ಸುಳ್ಳು ಪ್ರಚಾರ ಮಾಡಿ ನಿಜಾನ ಅದುಮಿಟ್ಟು ಇಲ್ಲದೇ ಇರೋದನ್ನ ಹುಟ್ಟಿಸಿ, ಇರೋದನ್ನು ತಿರುಚಿ ಜನರ ಮನಸ್ಸು ಹಾಳಾಗೋ ಹಾಗೆ ಮಾಡಿ, ದ್ವೇಷ ಹುಟ್ಟೋ ಹಾಗೆ, ಜಾತಿ ಧರ್ಮದ ಆಧಾರದ ಮೇಲೆ ದ್ವೇಷ ಹುಟ್ಟೋ ಹಾಗೆ ಮಾಡಿ ಅವರ ಜನರ ಮನಸ್ಸು ಎಲ್ಲಿ ಇನ್ನೆಲ್ಲೋ ಸೆಳೆದು ದೇಶನ ಲೂಟಿ ಮಾಡ್ಕೋತಾ ಇದ್ದಾರೆ. ಬಡತನ ತುಂಬ ಸಮಸ್ಯೆ ಆಗ್ತಾ ಇದೆ, ಬೆಲೆ ಏರಿಕೆ ತುಂಬ ಸಮಸ್ಯೆ ಆಗ್ತಾ ಇದೆ. ಆಮೇಲೆ ಇನ್ನೊಂದು, ಕರ್ನಾಟಕದಲ್ಲಿ ಜನ ಬಹಳ ಇದನ್ನು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಕನ್ನಡನ ಎರಡನೇ ದರ್ಜೆ ಭಾಷೆಯಾಗಿ ನೋಡಲಾಗ್ತದೆ, ಹಿಂದಿಯೇತರ ಭಾಷೆಗಳನ್ನೆಲ್ಲ ಎರಡನೇ ದರ್ಜೆಗಳ ಭಾಷೆಗಳ ಥರ ನೋಡ್ ನೋಡಲಾಗ್ತಾ ಇದೆ. ಕನ್ನಡಿಗ ಭಾರತೀಯರನ್ನು ಹಿಂದಿಯೇತರ ಭಾರತೀಯರನ್ನು ಎರಡನೇ ದರ್ಜೆ ಪ್ರಜೆಗಳ ಥರ ನೋಡಲಾಗ್ತಾ ಇದೆ. ಇದಕ್ಕೆಲ್ಲ ಕೊನೆಗಾಣಿಸ್ಬೇಕು, ಜನ ಎತ್ತೆಳ್ ಎಚ್ಚೆತ್ಕೊಳ್ಬೇಕು. ಇದನ್ನು ನಮ್ಮ ದೇಶ ಉಳಿಸೋದಕ್ಕೆ ವೋಟ್ ಹಾಕಬೇಕು, ಬಿ ಜೆ ಪಿ ಸೋಲಿಸಬೇಕು. ಇದನ್ನು ಜನ ಅರ್ಥ ಮಾಡ್ಕೋಬೇಕು ಅಂತ ಏನು ಮಾಡಿಕೊಂಡ್ರೆ ನಮ್ಮ ದೇಶ ಉಳಿಯುತ್ತೆ.
ಸುದ್ದಿಗೋಷ್ಠಿಯಲ್ಲಿ ದಲಿತ ಸಂಘರ್ಷ ಸಮಿತಿಯ ಮುಖಂಡ ಗುರುಪ್ರಸಾದ್ ಕೆರಗೋಡು, ರೈತ ಸಂಘದ ಜಿಲ್ಲಾಧ್ಯಕ್ಷ ಎಎಲ್ ಕೆಂಪುಗೌಡ, ವಕೀಲ ಬಿಟಿ ವಿಶ್ವನಾಥ್, ಪೂರ್ಣಿಮಾ, ಶಿಲ್ಪಾ, ಕೃಷ್ಣೇಗೌಡ, ನಾಗೇಶ್ ಅರಳಕುಪ್ಪೆ, ಸಿದ್ದರಾಜು ಉಪಸ್ಥಿತರಿದ್ದರು.